ನಾವೆಲ್ಲ
ಸೂಪರ್.
ಅವಾಡಿಸಿದಂಗಾಡಬೇಕು ನಾವೆಲ್ಲ. ಎರಡು ಕೈ ಕಾಲು ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕೆ ಇಟ್ಟನು ಹಲ್ಲಿನ ಸಟ್ಟ. ಏ ಎರಡು ಕೈ ಕಾಲು ಕೊಟ್ಟ, ಕಣ್ಣು ಮೂಗು ಬಾಯಿ ಇಟ್ಟ, ಸುಂದರವಾದ ರೂಪ ಕೊಟ್ಟ, ಇದಕ್ಕೆ ಇಟ್ಟನು ಹಲ್ಲಿನ ಸಟ್ಟ. ಅವಾಡಿಸಿದಂಗಾಡಬೇಕು ನಾವೆಲ್ಲ, ಅವಾಡಿಸಿದಂಗಾಡಬೇಕು ನಾವೆಲ್ಲ. ಪಾತ್ರಧಾರಿ ನಾವೆಲ್ಲ, ಸೂತ್ರಧಾರಿ ಶಿವಮೇಲ, ಅವಾಡಿಸಿದಂಗಾಡಬೇಕು ನಾವೆಲ್ಲ, ಅವಾಡಿಸಿದಂಗಾಡಬೇಕು ನಾವೆಲ್ಲ. ಏ ಗಂಡಿಗೊಂದು ಹೆಣ್ಣ ಕೊಟ್ಟ, ಹೆಣ್ಣಿಗೊಂದು ಗಂಡ ಕೊಟ್ಟ, ಮಕ್ಕಳ ಮಾರಿದ ಇಟ್ಟ, ಕುಂತ ಕೇಳೋ ಸಂಸಾರ ಗುಟ್ಟ. ಏ ಗಂಡಿಗೊಂದು ಹೆಣ್ಣ ಕೊಟ್ಟ, ಹೆಣ್ಣಿಗೊಂದು ಗಂಡ ಕೊಟ್ಟ, ಮಕ್ಕಳ ಮಾರಿದ ಕಾಯಿಟ್ಟ, ಕುಂತ ಕೇಳೋ ಜೀವನ ಗುಟ್ಟ. ಅವಾಡಿಸಿದಂಗಾಡಬೇಕು ನಾವೆಲ್ಲ, ಅವಾಡಿಸಿದಂಗಾಡಬೇಕು ನಾವೆಲ್ಲ. Thank you, ಧನ್ಯವಾದ.
Okay, super, fantastic. ನಿಜವಾಗ್ಲೂ ಕೂಡ ಹನುಮಂತಣ್ಣನಲ್ಲಿ ಇಷ್ಟು ಟ್ಯಾಲೆಂಟ್ ಇದೆ ಅಂದ್ರೆ ಅದ್ಭುತವಾದಂತ ಒಂದು ಟ್ಯಾಲೆಂಟ್ ಇದೆ. ಸೊ ಎಂತೆಂತ ಒಳ್ಳೆ ಒಳ್ಳೆಯ ವಿಷಯಗಳು ಯಾವಾಗ್ಲೂ ನೋಡ್ರಿ, ಇತ್ತೀಚಿನ ಜಾನಪದ ಗೀತೆಗಳಲ್ಲಿ ಡಿಫ್ರೆಂಟ್ ಆಗಿ ಮನಮುಟ್ಟಿರುವಂತ ತತ್ವ ಪದಗಳ ಮೂಲಕ ಎಲ್ಲರ ಮನಸ್ಸನ್ನು ಗೆದ್ದಿರುವಂತಹ ಹನುಮಂತ ಲಮಾಣಿ.